ಯಾರಾಗಲೂ ಬೆದರಿಕೆ ಹಾಕಿದರೆ ಅವರು ಬ್ಲಾಕ್ ಶೀಪ್, ಆ ಶೀಪನ್ನು ಹೊರಗೆ ಹಾಕಬೇಕಾಗುತ್ತೆ. ಎಲ್ಲರೂ ಕೂಡ ಹೋರಾಟಗಾರರು ಲೆಟ್ರ್ ಬರಿಬೇಕು. ಆ ಇನ್ಸ್ಪೆಕ್ಟ್ರು ಧಮಕಿ ಹಾಕ್ತಾನೆ, ಅವನು ಏನಾಗಲ್ಲ ಅಲ್ಲಿ ಏನಾಗ್ಲೋ ಟಚಿಂಗ್ ಮಾಡಿಬಿಟ್ಟಿದ್ದಾನೋ ಗೊತ್ತಿಲ್ಲ, ಅವನ್ನ ವಾಪಸ್ ತಗೋಬೇಕಾಗುತ್ತೆ. ಯಾರು ಹೆಣ ತಂದು ಕೊಟ್ಟಿದ್ದು ಹೆಸರು ಹೇಳಿದ್ದಾನೆ, ಅವ್ರನ್ನ ಯಾಕೆ ಬಂಧಿಸಿಲ್ಲ? ಅವ್ರನ್ನ ಯಾಕೆ ಬಂಧಿಸಿಲ್ಲ? ಅದು ಒಂದು ಗೊಂದಲ ಇದೆ. ಬಂಧಿಸ್ತಾರೆ ಎಂದು ನಂಬಿಕೆ ಇದೆ. ನಾವು ತನಿಖೆ ಮಾಡಂಗಿಲ್ಲ.
ಅಲ್ಲ, ಸೌಜನ್ಯ ಪ್ರಕರಣವನ್ನ ಇದ್ರೊಳಗೆ ಇನ್ವಾಲ್ವ್ ಮಾಡಿಲ್ಲ.
ಇಲ್ಲ, ಇದರಲ್ಲಿ ಇಲ್ಲ, ಇದು ಬೇರೆ. ಸೌಜನ್ಯ ಅದು ಒಂದು ಕೇಸಲ್ಲೇ ಚಾರ್ಜ್ ಶೀಟ್ ಹಾಕಿ ಅದು ಟ್ರಯಲ್ ಆಗಿ ಅಕ್ವಿಟಲ್ ಆಗಿ ಹೈಕೋರ್ಟಲ್ಲಿ ಹೋಗಿ ನಿಂತಿದೆ. ಅದು ಇದು ಸೌಜನ್ಯ ಹೋರಾಟ ಅಲ್ಲ. ಸೌಜನ್ಯಗೂ ನ್ಯಾಯ ಸಿಗಲಿಲ್ಲ, ನ್ಯಾಯ ಸಿಗಬೇಕು. ಮತ್ತೆ ತನಿಖೆ ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಇದೆ, ಮಾಡ್ತಾರೆ, ನ್ಯಾಯ ಸಿಗುತ್ತೆ ಎಂದು ನಂಬಿಕೆ ಇದೆ. ಸಿಟ್ ತನಿಖೆ ಚೆನ್ನಾಗೇ ನಡೀತಾ ಇದೆ.
Dharmasthala ದಲ್ಲಿ ಏನು ಉಪಾಧ್ಯಕ್ಷ ಇದ್ದಾನೆ, ಗ್ರಾಮ Dharmasthala ಇದು ಅವನು ಎಲ್ಲ
ಅವನಿಗೆ ಬ್ರೈನ್ ಮ್ಯಾಪಿಂಗ್ ಮಾಡಬೇಕಾಗುತ್ತೆ. ಅವನು ದಿಕ್ಕು ತಪ್ಸಕ್ಕೆ ಒಂದು ಗುಂಪು ಕೆಲಸ ಮಾಡ್ತಾ ಇದ್ದಾರೆ. ಅದೆಲ್ಲ ಏನು ಕೆಲಸಕ್ಕೆ ಬರೋದಿಲ್ಲ. ಸಿಟ್ನವರು ಪವರ್ಫುಲ್ ಆಗಿದ್ದಾರೆ. ಅಂದರೆ ಇದೆಲ್ಲ ಫೈರು, ಫ್ಲವರ್ ಎಲ್ಲ ಫೈರು ಉರಿತಾನೆ ಇರುತ್ತೆ.
ಈಗ ಲಾಸ್ಟ್ ಇದು ಸರ್, ಈಗ ಮಾಧ್ಯಮಗಳ ಮೇಲೆ ಹೇರಿದಂಥ ನಿರ್ಬಂಧವನ್ನು ಕೋರ್ಟು ತಡೆದಿರುವಂಥದ್ದು. ಅಂದರೆ ಯಾವುದಾದ್ರೂ ಒಂದು ಪ್ರಕರಣವನ್ನು ಈ ಥರ ವರದಿ ಮಾಡೋಕ್ಕೂ ಕೂಡ ಗ್ಯಾಗ್ ಆರ್ಡರ್ ತರುವಂಥ ಪ್ರಯತ್ನಗಳು ಆಗ್ತಾ ಇದ್ದವು.
ಹೌದು, 261 ಗ್ಯಾಗ್ ಆರ್ಡರ್ ಇದೆ. ರೇಪ್ ಮಾಡೋರೆಲ್ಲ ಕೋರ್ಟ್ಗೆ ಹೋಗಿ ಈ ಜಾನ್ರೋ ಆರ್ಡರ್ ತಗೊಂಬರ್ತಾರೆ. ಇದಕ್ಕೆ ವಿರೋಧವಾಗಿ ಕೂಡ ಹೋರಾಟ ಮಾಡಬೇಕು.